ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Nesha creationಗೆ ಸ್ವಾಗತ. ಇವತ್ತಿನ ರೆಸಿಪಿ ಆಂಧ್ರ ಸ್ಟೈಲ್ ಮಾವಿನಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ರುಚಿಯಾಗಿರುವಂಥ, ಒಂದು ವರ್ಷ ಇಟ್ಟರು ಕೆಡದೇ ಇರುವಂತಹ ಆಂಧ್ರ ಸ್ಟೈಲ್ ಮಾವಿನಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಬುಟ್ಟಿಲಿ ಎರಡರಿಂದ ಮೂರು ಕೆ ಜಿ ಆಗುವಷ್ಟು ಮಾವಿನಕಾಯಿನ ತಗೊಂಡಿದ್ದೀನಿ. ಮಾವಿನಕಾಯಿನ ನೀಟಾಗಿ ವಾಶ್ ಮಾಡಿ ಅದನ್ನು ನೀಟಾಗಿ ನೀರಿಲ್ದಿರೋ ಥರ ಒರೆಸಿ ಇಟ್ಕೊಂಡಿದ್ದೀನಿ. ಈ ಥರ ತೊಟ್ಟನ್ನ ಕಟ್ ಮಾಡಿಕೊಂಡು ಮಾವಿನಕಾಯಿನ ವಾಟೆ ಸಮೇತ ಕಟ್ ಮಾಡ್ಕೊಳ್ಳಿ. ವಾಟೆ ಸಮೇತ ಕಟ್ ಮಾಡಿಕೊಂಡ್ರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಮಾವಿನಕಾಯಿನ ನಾಲ್ಕು ಭಾಗ ಮಾಡಿ ಅದನ್ನು ಸ್ವಲ್ಪ ಬಟ್ಟೆಲಿ ಒರೆಸ್ಕೊಂಡು ನೀಟಾಗಿ ಈ ಥರ ತೆಳು ಪೇಪರ್ ಇರುತ್ತೆ ಮಾವಿನಕಾಯಿಲಿ ವಾಟೆಲಿ, ಅದನ್ನು ತೆಗೆದು ಹಾಕ್ಬಿಡಿ. ಇಲ್ಲಾಂದರೆ ಉಪ್ಪಿನಕಾಯಿ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಇವಾಗ ಮಾವಿನಕಾಯಿ ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಬಿಳಿ ಬಟ್ಟೆ ಮೇಲೆ ತೆಳುವಾಗಿ ಹಾರಾಕಿ ನೀರಿನ ಅಂಶ ಎಲ್ಲ ಹೀರ್ಕೊಳ್ಳಿ. ಒಂದು ಅರ್ಧ ಗಂಟೆ ಫ್ಯಾನ್ ಗಾಳಿಲಿ ಆರಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಕಟ್ ಮಾಡಿರುವಂಥ ಮಾವಿನಕಾಯಿ ಮೆಜರ್ಮೆಂಟ್ ಪ್ರಕಾರ ನಾಲ್ಕು ಬೌಲ್ ಮಾವಿನಕಾಯಿ ಆಗಿದೆ ಈ ಬೌಲಲ್ಲಿ. ಇವಾಗ ನಾಲ್ಕು ಬೌಲ್ ಮಾವಿನಕಾಯಿಗೆ ಒಂದು ಬೌಲ್ ಸಾಸಿವೆನ ಬಿಸಿಲಲ್ಲಿ ಒಣಗಿಸಿ ತಗೊಂಡಿದ್ದೀನಿ. ಮತ್ತು ಕಾಲು ಕಪ್ ಮೆಂತ್ಯನೂ ಸಹ ಒಣಗಿಸಿ ಇಟ್ಕೊಂಡಿದ್ದೀನಿ. ಇವಾಗ ಸಾಸಿವೆ ಮತ್ತು ಮೆಂತ್ಯ ಎರಡನ್ನೂ ಪುಡಿ ಮಾಡಿ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಒಂದು ಬೌಲ್ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನು ಅರಿಶಿಣ ಪುಡಿ ಮತ್ತು ಹರಳುಪ್ಪನ್ನ ಪುಡಿ ಮಾಡಿ ಒಂದು ಮುಕ್ಕಾಲು ಬೌಲು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿನ ಒಂದು ನೂರು ಗ್ರಾಮ್ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸೇರಿಸ್ಕೊಂಡು ನೀಟಾಗಿ ಎಲ್ಲ ಬೆಳ್ಳುಳ್ಳಿ ಮತ್ತು ಎಲ್ಲ ಪುಡಿಗಳು ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದಕ್ಕೊಂದು ಬೆರೆಯೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ, ಒಂದು ವರ್ಷ ಇಟ್ಟರೂ ಹಾಳಾಗಲ್ಲ. ಇವಾಗ ಮಿಕ್ಸ್ ಮಾಡ್ಕೊಂಡಿರೋಂತಹ ಪುಡಿನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಸೇರಿಸಿ ಮಾವಿನಕಾಯಿನೂ ಸಹ ಅದಕ್ಕೆ ಸೇರಿಸಿ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದಕ್ಕೊಂದು ನೀಟಾಗಿ ಬೆರೆಯೋ ಥರ ಎಲ್ಲ ಪುಡಿಗಳು ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಎಣ್ಣೆನ ನಾಲ್ಕು ಕಪ್ ಮಾವಿನಕಾಯಿಗೆ ಎರಡು ಕಪ್ಪು ಎಣ್ಣೆನ ಸೇರಿಸ್ಕೊತಾ ಇದ್ದೀವಿ. ಎಣ್ಣೆ ತುಂಬ ಇಷ್ಟ ಇಲ್ಲ ಅನ್ನೋರು ಸ್ವಲ್ಪ ಕಮ್ಮಿ ಮಾಡ್ಕೋಬೋದು, ಆದರೆ ಎಣ್ಣೆ ಹಾಕಿದರೆ ಈ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ತುಂಬ ದಿನ ಸ್ಟೋರ್ ಮಾಡ್ಬೋದು, ಕೆಡದೇ ಇರೋ ರೀತಿ ತುಂಬ ದಿನ ಸ್ಟೋರ್ ಮಾಡ್ಬೋದು. ಇವಾಗ ಎಲ್ಲ ಪದಾರ್ಥಗಳು ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ.
ತುಂಬ ಈಸಿಯಾಗಿ ಯಾರು ಬೇಕಾದರೂ ಈ ಉಪ್ಪಿನಕಾಯಿನ ಮಾಡ್ಕೋಬೋದು. ಇವಾಗ ಇವಾಗ ಒಂದು ಏರ್ ಟೈಟ್ ಕಂಟೈನರ್ಗೆ ಉಪ್ಪಿನಕಾಯಿನ ಸೇರಿಸ್ಕೊಳ್ಳಿ. ನನ್ನ ಹತ್ರ ಪಿಂಗಾಣಿ ಜಾಡಿ ಇಲ್ಲ, ಹಾಗಾಗಿ ನಾನು ಪ್ಲಾಸ್ಟಿಕ್ ಡಬ್ಬಿಗೆ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಪಿಂಗಾಣಿ ಜಾಡಿ ಇದ್ದರೆ ಪಿಂಗಾಣಿ ಜಾಡಿಗೆ ಸೇರಿಸ್ಕೊಳ್ಳಿ. ಗಾಳಿ ಆಡದಿರೋ ಥರ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಇವಾಗ ಮೆಕ್ಕಿರೋದನ್ನು ಇನ್ನೊಂದು ಬಾಕ್ಸಿಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡೋಕ್ಕೆ ತುಂಬ ಡ್ರೈ ಥರ ಕಾಣುತ್ತೆ. ತುಂಬ ಚೆನ್ನಾಗಿ ನೆಂದು ಉಪ್ಪು ಖಾರ ಎಲ್ಲ ಹಿಡಿದ್ಮೇಲೆ ಎಣ್ಣೆ ಎಲ್ಲ ಬಿಟ್ಕೊಂಡು ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಕಲರಾಗಿರುತ್ತೆ. ಇವಾಗ ನೋಡಿ, ಮೂರರಿಂದ ನಾಲ್ಕು ದಿನ ಆಗಿದೆ, ಉಪ್ಪಿನಕಾಯಿ ರೆಡಿಯಾಗಿದೆ. ನೋಡಿ, ತುಂಬ ರುಚಿಯಾಗಿರುವಂಥ ಆಂಧ್ರ ಸ್ಟೈಲ್ ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ. ತುಂಬ ನೀಟಾಗಿ ಸ್ಟೋರ್ ಮಾಡ್ಕೋಬೇಕು, ಇಲ್ಲಾಂದರೆ ಬೇಗ ಹಾಳಾಗ್ಬಿಡುತ್ತೆ. ನೀರಿನ ಅಂಶ, ಒದ್ದೆ ಅಂಶ ಎಲ್ಲೂ ತಾಕಿಸ್ಬಾರ್ದು. ಇವಾಗ ಎರಡು ಬಾಕ್ಸಲ್ಲಿರೋದನ್ನು ಮತ್ತೆ ಒಂದು ದೊಡ್ಡ ಪಾತ್ರೆಗೆ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕು ಅಷ್ಟನ್ನು ಒಂದು ಚಿಕ್ಕ ಪಾತ್ರೆಗೆ ಸೇರಿಸಿ ಬೌಲಿಗೆ ಸೇರಿಸ್ಕೊಂಡು ಮಿಕ್ಕಿದ್ದನ್ನು ಅದೇ ರೀತಿ ಸ್ಟೋರ್ ಮಾಡ್ಕೊಳ್ಳಿ. ಬೇಕಾದಾಗ ಒಂದು ವಾರಕ್ಕೆ ಹದಿನೈದು ದಿನಕ್ಕಾಗೋಷ್ಟು ಎತ್ತಿಟ್ಕೊಂಡು ಮಿಕ್ಕಿದ್ದನ್ನು ನೀಟಾಗಿ ಸ್ಟೋರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಹಾಕೋ ರೆಸಿಪಿಗಳೆಲ್ಲ ಬೇಗನೆ ನೀವು ನೋಡ್ಬೋದು. ಇವಾಗ ನೀಟಾಗಿ ಮಿಕ್ಸ್ ಮಾಡಿದ್ದಾಗಿದೆ. ಪಿಂಗಾಣಿ ಜಾರ್ ಅಥವಾ ಗಾಜಿನ ಬೌಲು, ಪ್ಲಾಸ್ಟಿಕ್ ಬೌಲು ನಿಮ್ಮ ಹತ್ರ ಯಾವುದು ಇರುತ್ತೋ ಆ ಡಬ್ಬಿಗೆ ನೀಟಾಗಿ ಗಾಳಿ ಆಡ್ದಿರೋ ಥರ, ಒದ್ದೆ ಅಂಶ, ತೇವಾಂಶ ಬೀಳ್ದಿರೋ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಈ ಥರ ಗೊಜ್ಜಿಗೆ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. Thank you for watching. Bye.